Hi, ಎಲ್ರಿಗೂ ನಮಸ್ಕಾರ. ಸೊ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ. ಎಲ್ಲ ಹೊಸ ಕಾರ್ಗಳ ಬಗ್ಗೆ ವೆರಿ ಯೂನಿಕ್ ಡೀಟೇಲ್ಸ್ನ ನಿಮಗೆ ಅಪ್ಡೇಟ್ ಮಾಡೋಕ್ಕೆ ಆದಷ್ಟು ಪ್ರಯತ್ನ ಪಡ್ತೀನಿ. ಸೊ ಇವತ್ತು ನಾನು ಮಾತಾಡ್ತಾ ಇರೋದು innova ಕ್ರಿಸ್ಟಾ ಬಗ್ಗೆ. innova ಕ್ರಿಸ್ಟಾ ಬಂದು ಯಾರಿಗಿಷ್ಟ ಇಲ್ಲ ಹೇಳಿ? ಅದು ಆ ಟೊಯೋಟೋದವರು ಯಾವಾಗ ನಮ್ಮ ಬೆಂಗಳೂರಿಗೆ ಕಾಲಿಟ್ಟರೋ ಅಥವಾ ನಮ್ಮ ಇಂಡಿಯಾಗೆ ಕಾಲಿಟ್ಟರೋ ಅವತ್ತಿನಿಂದ ಇವತ್ತಿನವರೆಗೂ ಇನ್ನೋವಾಗೆ ಮಾತ್ರ ಅದರದ್ದೇ ಆದಂಥ ಡಿಮ್ಯಾಂಡ್ ಇದೆ. ಅದನ್ನು ಬೇರೆ ಯಾವ ಕಾರ್ ಕೂಡ ರೀಪ್ಲೇಸ್ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಅದಕ್ಕೆ ಹುಚ್ಚರು ಅಂದರೆ ಹುಚ್ಚರು ಅಂಥ ಕ್ರೇಜಿ ಫ್ಯಾನ್ಸ್ ಇದ್ದಾರೆ. ಯಾಕಂದರೆ ಅದು ಒಂಥರ ಮಲ್ಟಿ ಯುಟಿಲಿಟಿ ವೆಹಿಕಲ್ ಥರ ಎಲ್ಲ ಪರ್ಪಸ್ಗೂ ಯೂಸ್ ಆಗುವಂಥ ಗಾಡಿ. ಇದು ಬಂದು 5 ಸ್ಟನ್ನಿಂಗ್ ಕಲರ್ಸಲ್ಲಿ ಸಿಗುತ್ತೆ ನಿಮಗೆ. Silver metallic, platinum white pearl, ಮತ್ತು avant garde bronze metallic, attitude black mica, super white. So ಇದು ಬಂದು 7 ಅಥವಾ 8 ಸೀಟರ್ ವೆಹಿಕಲ್ ಆಗಿದೆ. ಇದು ಡೀಸೆಲಲ್ಲಿ ಮಾತ್ರ ಬರುತ್ತೆ. ಇದರಲ್ಲಿ 4 ವೇರಿಯಂಟ್ಸ್ ಇದೆ: G, GX, VX and ZX. Horse power ಬಂದು 150 ಮತ್ತು 5 ಸ್ಪೀಡ್ ಮ್ಯಾನ್ಯುಯಲ್ ಟ್ರಾನ್ಸ್ಮಿಷನ್ ಕೂಡ ಇದೆ. ನಿಮಗೆ ಜಿ ಮಾಡಲ್ ಅಂದರೆ ಬೇಸ್ ಮಾಡಲ್ ತೊಗೊಂಡ್ರೆ ಸ್ಟೀಲ್ ವೀಲ್ಸ್ ಸಿಗುತ್ತೆ. ಅಲಾಯ್ ವೀಲ್ಸ್ ಬೇಕಂತಂದರೆ ಇನ್ನು ಉಳಿದಂಥ 3 ವೇರಿಯಂಟ್ಸು ಅಂದರೆ GX, VX and ZX ಅಲ್ಲಿ ಮಾತ್ರ ನಿಮಗೆ ಅಲಾಯ್ ವೀಲ್ಸ್ ಕೂಡ ಬರುತ್ತೆ. So automatic LED projector, halogen with LED clearance lamp ನಿಮಗೆ ಟಾಪ್ 3 ಮಾಡಲ್ಸಲ್ಲಿ ಸಿಗುತ್ತೆ ವೇರಿಯಂಟ್ಸಲ್ಲಿ. ಅದೇ ರೀತಿ body coloured, electric adjust, welcome lights with side turn indicators ಕೂಡ ನಿಮಗೆ ಟಾಪ್ 3 ವೇರಿಯಂಟ್ಸಲ್ಲಿ ಮಾತ್ರ ಸಿಗುತ್ತೆ. ಬೇಸ್ ಮಾಡಲ್ ಜಿ ಅನ್ನೋದ್ರಲ್ಲಿ ಸಿಗಲ್ಲ. ಸೊ ಇವತ್ತಿನ ವಿಷಯ ಏನಂತಂದರೆ ಪ್ರೈಸ್ ಹೈಕ್ ಆಗಿದೆ. ಲಾಸ್ಟ್ ಇಯರ್ ಕಂಪೇರ್ ಮಾಡಿದ್ರೆ ಈ ವರ್ಷ 2024ನೇ ಇಸ್ವಿನಲ್ಲಿ ಏನಾಗಿದೆ ಅಂತಂದರೆ ಎರಡು ವೇರಿಯಂಟಲ್ಲಿ ಮೇನ್ಲಿ ಟೊಯೋಟಾದವರು 25,000 ರೂಪಾಯಿನ ಇನ್ಕ್ರೀಸ್ ಮಾಡಿದ್ದಾರೆ. ಯಾವ ಎರಡು ವೇರಿಯಂಟ್ ಅಂತಂದರೆ VX and ZX ಅಲ್ಲಿ. ಸೊ ಬೇಸ್ ಮಾಡಲ್ ಬಂದು 19,66,000, ಟಾಪ್ ಮಾಡಲ್ ಬಂದು 26,39,000 ನಿಮಗೆ ಟಾಪ್ ಮಾಡಲ್ ಸಿಗುತ್ತೆ. ಇದೆಲ್ಲ ಎಕ್ಸ್ ಶೋರೂಮ್ ಪ್ರೈಸು.